ಪುರದುದ್ಯಾವನದಿ ಸತಿಯೊಡನೆ ಬಿನದದ ಭಾವದಲ್ಲಿ ವಿಹರಿಸುತ್ತ ಜಾನಕಿ ದೇವಿಗೆಂದ ಆಗ ಬದುಕೇಟು ವಿಚಿತ್ರ ಜಾನಕಿ. ಒದಗಿದವು ಕೋಟಲೆಗಳೆನಿತೋ ಒದಗಿಸುತ್ತ ಜಗಕ್ಷೇಮ ಬೀಜವ ಉದರದಲ್ಲಿ.
ಜೀವಿತೇಶ
ಗಮನಿಸಿದೆಯ ನಮ್ಮವರಾಡುವಂತಹ ಮಾತನ್ನು?
ಹ್ಮ್
ರಾವಣಾಂತಕನಿತ್ತ ನೂಲಗವ.
ಆ
ಯೋಚನೆ ಮಾಡು, Rama ನ ಬದುಕಿನ ಪುಟ ತೆರೆದುಕೊಂಡಂತಹ ಬಗೆಯಲ್ಲಿ ನೀ ಕಂಡದ್ದನ್ನು ನೀ ಕೇಳಿದ್ದನ್ನು.
ಹೌದು.
ವಿಳಂಬಿನಾಮ ಸಂವತ್ಸರದ ಚೈತ್ರ ನವಮಿ ಶುಕ್ಲ ಬುಧವಾರ ಪುನರ್ವಸು ನಕ್ಷತ್ರದಲ್ಲಿ ನಾವು ಹುಟ್ಟಿಕೊಂಡಾಗ
ಆ
ಎಲ್ಲರ ಹೃದಯಕ್ಕೂ ತಂಪನ್ನು ಕೊಡುವವನು ಎನ್ನುವುದರಿಂದ ನನ್ನನ್ನು Rama ಅಂತ ಕರೆದರು.
ಸತ್ಯ.
ನೆಮ್ಮದಿ ಕೊಡುವವನು ಎನ್ನುವುದರಿಂದಲೇ ಶ್ರೀರಾಮ ಅಂತ ಕರೆದರು.
ಹೌದು.
ಪೂರ್ವ ಸೂರಿಗಳು ಹಾಕಿಕೊಟ್ಟಂತಹ ದಾರಿಯಲ್ಲಿ ಪಥಿಕನಾಗುವವನು ಎನ್ನುವುದರಿಂದಲೇ ರಘುರಾಮ ಅಂತ ಕರೆದರು.
ನಿಜ.
ವೇದಶಾಸ್ತ್ರಗಳು ಒಪ್ಪಿತವಾಗುವಂತಹ ನಿಟ್ಟಿನಲ್ಲಿ ಬದುಕನ್ನು ಕಂಡುಕೊಳ್ಳುವವ ಎನ್ನುವುದರಿಂದಲೇ ವೇದಸೇ ಅಂತ ಕರೆದರು.
ಆ
ಪ್ರಪಂಚ ಮುಖವನ್ನು ಪರಿಚಯ ಮಾಡಿಕೊಟ್ಟಂತಹ ವಿಶ್ವಾಮಿತ್ರರು
ಹ್ಮ್
ಕೌಸಲ್ಯ ಸುಪ್ರಜಾರಾಮ ಅಂತ ನನ್ನನ್ನು ಎಪ್ಪಿಸಿದರು.
ಹೌದು.
ಬಗೆ ಬಗೆಯಾಗಿ ಬಗೆ ಬಗೆಯಾಗಿ ಇವರನ್ನೆಲ್ಲ ಕಂಡಾಗ, ಇವರಾಡಿದ ಮಾತುಗಳನ್ನೆಲ್ಲ ಕೇಳಿದಾಗ, ಜಾನಕಿ ನಾನು ಅಣಿಸಿಕೊಂಡದ್ದು ಬದುಕೆಂದರೆ ಒಂದು ಭವ್ಯ ಮಂದಿರವಿದ್ದ ಹಾಗೆ.
ಆ ಹ್ಮ್ ಹೌದು.
ವಸಿಷ್ಠರ ಜೊತೆ ನನ್ನನ್ನು ನಾನು ತೊಡಗಿಸಿಕೊಂಡಾಗ ಬದುಕೆಂದರೆ ದೇವಮಂದಿರ ಎನ್ನುವಂತಹ ನಿರ್ಧಾರಕ್ಕೆ ಬಂದ.
ಆ ಹೌದು.
ಯಾವಾಗ ಜನಕನಾಸ್ಥಾನದಲ್ಲಿ ಸೀತಾ ಕಲ್ಯಾಣ ಎನ್ನುವಂತಹ ಪ್ರಸಂಗದಡಿಯಲ್ಲಿ ನೀ ನನ್ನ ಜೊತೆಯಾದಿ, ಬದುಕೆಂದರೆ ಪ್ರೇಮ ಮಂದಿರ ಎನ್ನುವಂತಹ ಪರಿಚಯವಾಯಿತು.
ಆ ಹ್ಮ್
ನಿನ್ನನ್ನು ಅಪಹರಿಸಿ ದುಷ್ಟತನದ ಮುಖವನ್ನು ತೋರಿಕೊಟ್ಟಂತಹ ರಾವಣ ರಣರಂಗದಲ್ಲಿ ಎದುರಾದಾಗ ಬದುಕಂದರೆ ರಣಮಂಡಲ ಅಂತ ನಿರ್ಧರಿಸಿ ದುರುಳತ್ವವನ್ನು ಕೊಂದು ಮತ್ತೆ ಪಟ್ಟಾಭಿಷೇಕನಾದಾಗ ನನ್ನನ್ನು ಸೀತಾರಾಮ ಅಂತ ಕರೆಯಲಿಲ್ಲ.
ಆ ಹ್ಮ್ ಆ ನಿಜ. ಹ್ಮ್ ಆ ಆ
ಸೀತಾರಾಮರಾಗಿ ಕಾಣಬೇಕು ನಿಮ್ಮನ್ನು ಎನ್ನುವ ಹಾಗೆ ಹಂಬಲಿಸುತ್ತಿದ್ದಂತಹ ಅಯೋಧ್ಯೆ ಪ್ರಜೆಗಳೇ ನನ್ನನ್ನು ಕರೆದದ್ದು ರಾವಣನನ್ನು ಕೊಂದವ ಬಂದ, ರಾವಣಾಂತಕ ನಿತ್ತನೋಲಗವ.
ಆ ಹ್ಮ್ ಹೌದು. ಆ
ಈ ಮಾತನ್ನು ಕೇಳುವಾಗಲೇ ಆಶ್ಚರ್ಯ ಅಂತನಿಸು.
ಹ್ಮ್
ಬದುಕು ಅದೆಷ್ಟು ವಿಚಿತ್ರ.
ನಿಜ.
ಜಗದ ಕ್ಷೇಮವನ್ನು ತನ್ನ ಬೀಜದೊಳಗಿಟ್ಟುಕೊಂಡು ಬೇರೆ ಬೇರೆ ಮುಖಗಳನ್ನು ಪರಿಚಯ ಮಾಡಿಕೊಡುವಂತಹ ರೀತಿಗೆ ವಿಸ್ಮಯನಾಗಿರುವುದು.
ಆ ಆ
ನಿನ್ನ ಕೈ ಹಿಡಿದುಕೊಂಡು ಈ ಹೊತ್ತಿಗೆ ತೋಟದಲ್ಲೆಲ್ಲ ಸುತ್ತು ಬರುವಂತಹ ಹೊತ್ತಲ್ಲಿ ವನ ಮಧ್ಯದಲ್ಲಿ ಅಡಗಿ ಅರಳಿರುವಂತಹ ಹೂವಿನ ಮೇಲೆ ಕುಳಿತಂತಹ ಚಿಟ್ಟೆಯನ್ನು ನನ್ನ ತೋರು ಬೆರಳು ನಿನಗೆ ತೋರಿಸುತ್ತಿದೆ.
ಆ ಹೌದು.
ನೋಡಿದೆಯ ಆ ಚಿಟ್ಟೆಯನ್ನು?
ಆ
ಬಗೆ ಬಗೆಯ ಬಣ್ಣಗಳಿಂದ ನಮಗದು ವಿಚಿತ್ರ ಅಂತನಿಸ್ತದೆ.
ಆ
ಯಾಕೆ ನಾವು ಅದನ್ನು ಹತ್ತಿರದಿಂದ ಹಿಡಿದು ನೋಡಿದ ಕಾಲಕ್ಕೆ, ದೂರದಿಂದಲೇ ನೋಡಿದರೆ ಅದು ಚಿತ್ರ ಅಂತನಿಸ್ತದೆ.
ಹ್ಮ್ ಹೌದು.
ಹಾಗೆಯೇ ಯಾಗರಕ್ಷಕನಾಗಿ ತೊಡಗಿಸಿಕೊಂಡಂತಹ ರಾಮಚಂದ್ರನ ಬದುಕಿನ ಪುಟ ತೆರೆದುಕೊಂಡಂತಹ ಅಲ್ಲಿಂದ ಇಲ್ಲಿಯ ತನಕವು, ರಾವಣನನ್ನು ಕೊಂದ ಆ ದಿನದ ತನಕವೂ ಕೂಡ ಬೇರೆ ಬೇರೆ ಪುಟಗಳು ಬೇರೆ ಬೇರೆ ಬಣ್ಣಗಳನ್ನು ಪ್ರತಿನಿಧಿಸಿದವು.
ಹ್ಮ್ ಆ ಹ್ಮ್ ಹೌದು.
ಒಂದೊಂದೇ ಪುಟವನ್ನು ನೋಡಿದರೆ ಬದುಕು ವಿಚಿತ್ರ ಅಂತ ಕಾಣುತ್ತದೆ.
ಆ
ಬದುಕಿನಲ್ಲಿ ಸಂಭವಿಸಬಹುದಾದಂತಹ ಘಟನೆಗಳನ್ನು ಒಟ್ಟಂದದಲ್ಲಿ ನೋಡಿದರೆ ಮಾತ್ರವೇ ಅದು ಚಿತ್ರ.
ಹ್ಮ್ ಆ ಹ್ಮ್
ಆದ ಕಾರಣವೇ ಲೋಕಕ್ಷೇಮವನ್ನು ಸಾಧಿಸುವ ನಿಟ್ಟಿನಲ್ಲಿ ನಾನು ಕೈಗೊಂಡಂತಹ ನಡೆಯಲ್ಲೆಲ್ಲ ಪೂರಕವಾಗಿ ಒದಗಿ ಬಂದವಳು ನೀನು ಎನ್ನುವುದರಲ್ಲಿ ನನಗೂ ಶೂನ್ಯತೆ ಇಲ್ಲ.
ಹ್ಮ್ ಆ
ಪ್ರಾಣೇಶ್ವರಿ ಅಂತ ನಾ ಕರೆದಾಗ ನೀ ಜೀವಿತೇಶ ಅಂತ ಕರೆದೆ ನೋಡು.
ನಿಜ.
ನನ್ನ ಅಂತರಂಗ ಬಿಂಬಿಸುವ ಭಾವ ತರಂಗಗಳಿಗೆ ಕನ್ನಡಿ ಹಿಡಿಯುವಂತ ನಿಟ್ಟಿನಲ್ಲಿ ನಿನ್ನ ಪ್ರಯತ್ನವೇನುಂಟು ಎನ್ನುವುದನ್ನು ಚೆನ್ನಾಗಿ ಅರ್ಥೈಸಿಕೊಂಡೆ.
ಹ್ಮ್
ಆ ನಿಟ್ಟಿನಲ್ಲಿ ಸಾರ್ಥಕ್ಯದ ಭಾವವನ್ನು ಹೊಂದಿ ನಿನ್ನ ಮುಖವನ್ನು ನೋಡಿದರೆ ಏನು ಹೇಳಬೇಕು ಅಂತ ಕಾತರದಲ್ಲಿ ಇದ್ದಿ.
ಹ್ಮ್ ಆ ಹೌದು.
ಏನು ನಿನ್ನ ಮನದಲ್ಲಿ ಹುಟ್ಟಿಕೊಂಡಂತಹ ಭಾವ ಭ್ರೂಣಗಳು ಉಸಿರಾಡುವ ಬಗೆ ತೆರೆದುಕೊಳ್ಳಬಾರದೆ ನನ್ನಲ್ಲಿ.
ಹ್ಮ್
ಸಲ್ಲಿಸುವೆಯ ನಲ್ಲ ಕೆಲ ಸಮಯವಾಯಿತು ಪಯಣ ನನಗೆ ಗೆಲುವಿಲ್ಲ. ಕೆಲ ಸಮಯವಾಯಿತು ಪಯಣ ನನಗೆ ಗೆಲುವಿಲ್ಲ. ನಯನ ಪುಣ್ಯ ದರ್ಶನ ಬಯಸ ಕಿವಿಗಳು ಮಧುರ, ನಯನ ಪುಣ್ಯ ಶಮದ ದರ್ಶನ ಬಯಸ ಕಿವಿಗಳು ಮಧುರ. ವೇದಾಧ್ಯಯನ ಬಯಸಲು ಬಯಸಲು
ಓಡಬೇಡ.
ಬಯಕೆಯೊಂದಿದೆ ಸಲ್ಲಿಸುವೆ
Rama ರಾಜ್ಯವೆನ್ನುವಂತ ಸುಖಿ ರಾಜ್ಯವನ್ನು ಸ್ಥಾಪಿಸಿ ಎಲ್ಲರಿಂದಲೇ ದೇವರಿಂದೇ ಸ್ತುತಿಸಲ್ಪಡುವಂತ ನಿಮ್ಮ ಸತಿಯಾದುದು ನನ್ನ ಪೂರ್ವಜನ್ಮದ ಪುಣ್ಯವೇ ಸರಿ.
ಹ್ಮ್ ಅ ಹ್ಮ್ ಹ್ಮ್
ಪ್ರಭು,
ರಮಣಿ,
ಈ ಕಾಲದಲ್ಲಿ ಯಾವುದೇ ರೀತಿಯಂತ ಕೊರತೆ ಕಂಡದ್ದಿಲ್ಲ ಈ ರಾಮರಾಜ್ಯ.
ಅ ಹ್ಮ್
ಫಲ ಕೊಡದ ವೃಕ್ಷಗಳಿಲ್ಲ, ಹೂ ಬಿಡದ ಲತೆ ಗುಲ್ಮಗಳಿಲ್ಲ,
ಹ್ಮ್ ಹ್ಮ್
ಹಾಲು ಕೊಡದ ಗೋವುಗಳಿಲ್ಲ, ಭಾಮೆಯರುಳು ಬಂಜೆಯರುಳಿಲ್ಲ.
ಹ್ಮ್ ಹ್ಮ್
ಇದಾವುದು ಕೊರತೆ ಇಲ್ಲದುದರಿಂದ ನನ್ನದಾದಂಥ ಕಿರಿದಾದ ಬಯಕೆಯನ್ನು ನಿಮ್ಮ ಸನ್ನಿಧಾನದಲ್ಲಿ ನಾನು ನಿವೇದಿಸಿಕೊಳ್ಳುವುದಕ್ಕೆ ಹಿಂಜರಿದ ದಿಸೆಯಿಂದ ಅಂತರಾಳದಲ್ಲಿ ಅದುಮಿಟ್ಟುಕೊಂಡಿದ್ದೆ.
ಹ್ಮ್ ಹ್ಮ್ ಅ ಹ್ಮ್
ಶ್ರೀಮುಖದಿಂದಲೇ ಅಪ್ಪಣೆಯಾಯಿತಲ್ಲ.
ಹೌದು.
ಆದರೆ ಹೇಳುವುದಕ್ಕೆ ಒಂದು ರೀತಿಯಂತ ಸಂಕೋಚ ಭಾವ.
ಹ್ಮ್ ಸೀತಾ,
ಪ್ರಭು,
ನನ್ನೊಳಗೆ ನೀನು ಜೀವಂತವಾಗಿ ಇದ್ದದ್ದರಿಂದಲೇ ನಿನ್ನನ್ನು ಜೀವೇಶ್ವರಿ ಅಂತ ಕರೆದವನು ನಾನು.
ಆ ಹೌದು.
ನಮ್ಮೆಲ್ಲರ ಹೃದಯವೂ ಕೂಡ
ಹ್ಮ್
ಸದಾ ಒಳಿತನ್ನೇ ಯಾ ಯೋಚಿಸುತ್ತದೆ ಎನ್ನುವುದು ಇದು ತನಕ ನಾವು ನಡೆದು ಬಂದಂತಹ ದಾರಿಯೇ ಸಾಕ್ಷಿ.
ಹ್ಮ್ ನಿಜ.
ನಿನ್ನ ಮಾತನ್ನು ಕೇಳುವಾಗಲೂ, ಗುರುಗಳ ಮಾತನ್ನು ಕೇಳುವಾಗಲೂ, ಅಮ್ಮನ ಮಾತನ್ನು ಕೇಳುವಾಗಲೂ,
ಹ್ಮ್ ಆ ಹ್ಮ್
ಪ್ರಜೆಗಳ ಮಾತನ್ನು ಕೇಳುವಾಗಲೂ ಹೃದಯದಲ್ಲಿ ನದಿ ಓಡಿದ ಅನುಭವ.
ಹೌದು.
ಹೃದಯ ತಂಪಾಗುವುದು ಯಾವಾಗ ಹೇಳು?
ಯಾವಾಗ?
ಯಾರು ಸದಾ ಸಚ್ಚಿಂತಕರಾಗಿ ಧರ್ಮ ಮಾರ್ಗದಲ್ಲಿ ನಡೆಯುತ್ತಾ ಇರುತ್ತಾರೆ ಅವರ ಮಾತುಗಳನ್ನು ಕೇಳುವಾಗ ಹೃದಯ ತಂಪಾಗುತ್ತದೆ.
ಹ್ಮ್ ಆ ಹೌದು. ನಿಜ.
ಯಾವತ್ತೂ ನನ್ನ ಹೃದಯಕ್ಕೆ ನೋವುಂಟು ಮಾಡುವಂತಹ ನಡೆಯಲ್ಲಿ ನಡೆದವಳಲ್ಲ ನೀನು.
ಖಂಡಿತ.
Rama ನ ಯೋಚನೆ ಬೇರೆ, Seethe ಯ ಯೋಚನೆ ಬೇರೆ ಅಂತಾಗುವುದಿಲ್ಲ.
ಆಹಾ.
ನನ್ನ ಹೃದಯದಲ್ಲಿ ಯಾವ ಭಾವಗಳು ಅರಳುತ್ತದೋ ಅದಕ್ಕೆ ಪೂರಕವಾಗಿ ನನ್ನ ಹೃದಯ ಯಾವ ನಿಲುವನ್ನು ವ್ಯಕ್ತಪಡಿಸುತ್ತದೆ ಅದಕ್ಕೆ ಪೂರಕವಾಗಿ ನಿಂತು ನಾನಾಡುವಂತಹ ಮಾತು ದರ್ಶನ ಸುಧಾಪಾನ ಎನ್ನುವ ಹಾಗೆ ತಿಳಿದುಕೊಂಡು ಆ ನಿಟ್ಟಿನಲ್ಲಿ ಶ್ರದ್ಧಾಭಕ್ತಿಯಿಂದ ತೊಡಗಿಸಿಕೊಳ್ಳುವಂತಹ ನಿನ್ನ ಮಾತು ನನಗೆ ಯಾವಾಗಲೂ ಕೂಡ ಅತ್ಯಂತ ಪ್ರಿಯವಾದುದು ತಾನೆ.
ಹ್ಮ್ ಆ ಹ್ಮ್ ಹ್ಮ್ ಆ ಹ್ಮ್ ಹೌದು. ಹ್ಮ್ ಆ ಧನ್ಯಳಾದೆ ಪ್ರಭು.
ಮತ್ತೆ ಬಯಕೆಯನ್ನು ಹೇಳಿಕೊಳ್ಳುವುದರಲ್ಲಿ ಹಿಂಜರಿಕೆ ಯಾಕೆ ಹೇಳು ನಿನಗೆ?
ಖಂಡಿತ ಇಲ್ಲವಲ್ಲ.
ಧಾರಾಳವಾಗಿ ಹೇಳು.
ಆಂತರಿಕವಾಗಿಯೂ ಅಂತರ್ಗತವಾಗಿ ಚೆನ್ನಾಗಿ ಅರ್ಥವಿಸಿಕೊಂಡು ನಿಮ್ಮ ಹೃದಯ ಸಾಮ್ರಾಜ್ಯದ ಸಾಮ್ರಾಜ್ಞಿಯಾಗಿ ಮೆರೆದಾಕೆ ನಾನು ಈ ಪೂರ್ವದಲ್ಲಿ ಅನುಚಿತವಾದ ವಾಂಛೆಯನ್ನು ತಮ್ಮ ಮುಂದಿಟ್ಟಾಗ ಅದರ ಪರಿಣಾಮದ ದೆಸೆಯಿಂದ ನಾವು ಕಷ್ಟ ನಷ್ಟಗಳನ್ನು ಅನುಭವಿಸಿದ್ದೇವೆ.
ಹ್ಮ್ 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 ಹ್ಮ್
ಆ ಕಹಿ ಘಟನೆ ಇಂದು ಮನದಾಳದಲ್ಲಿ ಮಾಸದ ಕಾರಣವಾಗಿ ಹೇಳದೆ ಉಳಿದೆ ಸ್ವಾಮಿ.
ಹ್ಮ್ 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 ಹ್ಮ್
ಈ ಸಮಯದಲ್ಲಿ ಹೇಳುವುದಕ್ಕಾಗಿ ಮುಂದಾಗುತ್ತಾ ಇದ್ದೇನೆ.
ಧಾರಾಳವಾಗಿ.
ತುಂಬು ಗರ್ಭಿಣಿ ನಾನು.
ಸರಿ.
ಸಾಮಾನ್ಯ ಹೆಣ್ ಹೆಣ್ಣ ಹೆಣ್ಮಕ್ಕಳಂತೆ ನನಗೆ ಯಾವುದೇ ರೀತಿಯಂತ ಆಸೆ ಇಲ್ಲ.
ಹ್ಮ್ ಓಹೋ,
ನನಗಿರುವ ಆಸೆಯೇ ಬೇರೆ ಸ್ವಾಮಿ.
ಏನದು?
ಈ ಮೊದಲಿನಂತೆ ಮತ್ತೊಮ್ಮೆ ಕಾನನವನ್ನು ಸೇರಬೇಕು, ಮುನಿ ವಧುಗಳ ಸೇವೆಯನ್ನು ಮಾಡಬೇಕು, ಹೋಮದ ಧೂಮವನ್ನು ಆಘ್ರಾಣಿಸಬೇಕೆನ್ನುವಂತ ಮಹಾದಾಸೆಯನ್ನು ಇರಿಸಿಕೊಂಡಿದ್ದೇನೆ.
ಹ್ಮ್ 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 ಹ್ಮ್
ಅಲ್ಲಿದ್ದಾದಂತಹ ಪರಿಸರವನ್ನು ನನ್ನ ಪಂಚೇಂದ್ರಿಯಗಳಿಂದ ಅನುಭವಿಸಬೇಕೆನ್ನುವಂತ ಆಕಾಂಕ್ಷೆ ಅಧಿಕವಾಗುತ್ತಾ ಉಂಟು.
ಹ್ಮ್ ಹ್ಮ್
ಸನ್ನಿಧಾನದಲ್ಲಿ ಒಂದೇ ಒಂದು ಬೇಡಿಕೆ.
ಮಂಟಪದೊಳಗೆ
ಹೀಗೆ ಕೊಳ್ಳಿರು.
ಲತೆಯ ಮಂಟಪದೊಳಗೆ ತನ್ನಯ ಪತಿಯ ಮಡಿಲಲ್ಲಿರಿಸಿ ತಲೆಯನ್ನು, ಪತಿಯ ಮಡಿಲಲ್ಲಿರಿಸಿ ತಲೆಯನ್ನು ಸತಿಯು ನಿದ್ರಿಸೆ ನೋಡಿ ರಘುವರ ಇಂತು ಯೋಚಿಸಿದ.
ರಘುವರ ಯೋಚಿಸಿ ಗುರುಗಳೆಂದಿಗ ತೆರದಿ ಜಾನಕಿ ಧರಿದಿರುವಳಿ ಯಮಳ ಪಿಂಡಕ್ಕೆ
ಹೌದಂತೆ.
ಧರಿತಿರುವಳಿ ಯಮಳ ಪಿಂಡಕ್ಕೆ ಗುರುತರದ ಶ್ರೀರಕ್ಷೆ ಇತ್ತ ಬೆನೆನುತ ದೈವವನ್ನು ಸ್ಮರಿಸಿ
ರಂಗನಾಥ.
ವಿಶ್ವಾಮಿತ್ರನಿತ್ತಿಗ ಶರವಿಜೃಂಭಕಗಳನ್ನು ಶ್ರೀ ರಘುವರನು ತಾನುಪದೇಶಿಸಿದ ಗರ್ಭಸ್ಥ ಶಿಶುಗಳಿಗೆ ತಾವುಪದೇಶಿಸಿದ ಗರ್ಭಸ್ಥ ಶಿಶುಗಳಿಗೆ ಆ ಆ ಆ ಆ.